ಇವತ್ತು ಬಿಹಾರದಲ್ಲಿ ಆಗಿರ್ತಕ್ಕಂಥ ಚುನಾವಣೆಯ ಫಲಿತಾಂಶ ಏನಿದೆ, ಇದು NDAಯನ್ನು ಬಲಪಡಿಸ್ತಕ್ಕಂಥ ಒಂದು ತೀರ್ಪಾಗಿದೆ. ಮಹಾಗಠಬಂಧನ್ ಏನು ರಾಹುಲ್ ಗಾಂಧಿಯವರ ಸತತ 92ನೇ ಚುನಾವಣೆ ಏನಿದೆ, ಇದು ರಾಹುಲ್ ಗಾಂಧಿಯವರ ನಾಯಕತ್ವವನ್ನು ಪ್ರಶ್ನಾರ್ಥಕ ಚಿಹ್ನೆಯನ್ನು ಇಟ್ಟು ಇಡೀ ದೇಶದ ಮುಂದೆ ಕಾಂಗ್ರೆಸ್ ಪಾರ್ಟಿಯ ಪರ್ಫಾರ್ಮೆನ್ಸನ್ನು ಮುಂದೆ ಇಟ್ಟಿದೆ. ಕಾಂಗ್ರೆಸ್ ಪಾರ್ಟಿ ಏನು ಬಿಹಾರದ ಮತದಾರ ಚುನಾವಣೆಯ ಫಲಿತಾಂಶವನ್ನು ನೀಡಿದ್ದಾನೆ. ಈಗ ಆಲ್ರೆಡಿ ಕಾಂಗ್ರೆಸ್ ಪಾರ್ಟಿಯವರ ನಾಯಕರು ಹೇಳ್ತಾ ಇದ್ದಾರೆ, ಇದು ಎಲೆಕ್ಷನ್ ಕಮಿಷನ್ನೇ NDAಯನ್ನು ಗೆಲ್ಲಿಸ್ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ನಾನು ಅವ್ರಿಗೆ ಕೇಳೋದಕ್ಕೆ ಬಯಸ್ತೇನೆ, ಇಡೀ ಬಿಹಾರದ ಮತದಾರ ಅಭಿವೃದ್ಧಿಯ ಸರ್ಕಾರ ಬೇಕು ಅಂತ ಹೇಳಿ ಮತ್ತು ರಸ್ತೆಗಳು ಚೆನ್ನಾಗಾಗಬೇಕು, ಶಿಕ್ಷಣ ಚೆನ್ನಾಗಾಗಬೇಕು, ಉದ್ಯೋಗ ಸಿಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನಮಗೆ ಜಂಗಲ್ ರಾಜ್ ಬೇಕಾಗಿಲ್ಲ, ಕಾನೂನನ್ನೇ ತಮ್ಮ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಭ್ರಷ್ಟಾಚಾರವನ್ನು ಮಾಡ್ತಕ್ಕಂಥ ಸರ್ಕಾರ ಬೇಕಾಗಿಲ್ಲ. ನಮಗೆ ನಿತೀಶ್ ಕುಮಾರ್ ಅವರ ಮತ್ತು ನರೇಂದ್ರ ಮೋದಿ ಅವರ ಸರ್ಕಾರ ಬಿಹಾರಕ್ಕೂ ಬೇಕು ಅಂತೇಳಿ ಇಡೀ ರಾಜ್ಯದ ಎಲ್ಲ ಮತದಾರರು ಏಕ ವ್ಯಕ್ತಿಯಂತೆ ನಿಂತುಕೊಂಡು ಚರ್ಚೆ ಮಾಡಿ ನಿರ್ಧಾರ ತೆಗೆದುಕೊಂಡ ರೀತಿಯಲ್ಲಿ ಚುನಾವಣೆಯ ಫಲಿತಾಂಶವನ್ನು ಕೊಟ್ಟಿದ್ದಾನೆ. ಹಾಗಾಗಿ ಬಿಹಾರದ ಮತದಾರರು ಕೊಟ್ಟಿರ್ತಕ್ಕಂಥ ತೀರ್ಪು ಇಡೀ ದೇಶದ ಸುರಕ್ಷತೆಗೆ ಸಂಬಂಧಪಟ್ಟಂತೆ NDAಗೆ ಬಹಳ ದೊಡ್ಡ ಬಲವನ್ನು ತಂದುಕೊಟ್ಟಿದೆ. ಸುರಕ್ಷೆ ವಿಷಯದಲ್ಲಿ ನೀವು ಇನ್ನೂ ಗಂಭೀರವಾಗಿರ್ತಕ್ಕಂಥ ಪ್ರಯತ್ನ ಮಾಡಿ. ವೋಟ್ ಚೋರಿಗೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಅವರು ಏನು ಎತ್ತಿದ್ರು ಅದಕ್ಕೆ ಸಂಪೂರ್ಣವಾಗಿ ಬಿಹಾರದ ಮತದಾರರ ಕಾಂಗ್ರೆಸ್ ಮಾಡ್ತಾ ಇರ್ತಕ್ಕಂಥ ಕೆಲಸ ಸರಿ ಇಲ್ಲ, ರಾಹುಲ್ ಗಾಂಧಿ ಅವರು ಎತ್ತಿರ್ತಕ್ಕಂಥ ವಿಷಯಗಳು ಸರಿ ಇಲ್ಲ, ತೇಜಸ್ವಿ ಯಾದವ್ ಅವರು ಮಾಡ್ತಾ ಇರ್ತಕ್ಕಂಥ ಚರ್ಚೆಗಳು ಸರಿ ಇಲ್ಲ ಅಂಥೇಳಿ ಬಿಹಾರ ಮತದಾರ ತೀರ್ಪನ್ನು ಕೊಟ್ಟಿದ್ದಾರೆ. ಆದರೂ ಕೂಡ ನಾವು ಬಿದ್ದರೂ ಮೀಸೆ ಮಣ್ಣಾಗಿಲ್ಲ, ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅಂಥೇಳಿ ಈ ಚುನಾವಣೆಯ ಫಲಿತಾಂಶವನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಈ ಕುಣಿಲಾರದೆ ಇರ್ತಕ್ಕಂಥವ್ರು ನೆಲಡೊಂಕು ಅಂತ ಹೇಳಿದ ರೀತಿನಲ್ಲಿ ಕಾಂಗ್ರೆಸ್ಸಿನ ಧೋರಣೆ ಇದೆ. ಈ ಚುನಾವಣೆಯ ಫಲಿತಾಂಶದಿಂದ ಕಾಂಗ್ರೆಸ್ನ ನಾಯಕರಿಗೆ ಯಾರಿಗೆ ದುಃಖ ಆಗಿದೆಯೋ ಯಾರಿಗೆ ಖುಷಿ ಆಗಿದೆಯೋ ಗೊತ್ತಿಲ್ಲ, ಆದರೆ ಸಿದ್ದರಾಮಯ್ಯ ಅವರಿಗೆ ಮಾತ್ರ ಖುಷಿ ಆಗಿರ್ಬೋದು ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತೇಳಿದ್ರೆ ಅವ್ರ ಸೀಟ್ ಭದ್ರ ಆಗಿದೆ.
ರಾಹುಲ್ ಗಾಂಧಿ ಅವರಿಗೆ ದುಃಖ ಆಗಿರ್ಬೋದು, ಆದರೆ ಸಿದ್ದರಾಮಯ್ಯ ಅವರಿಗೆ ಬಹಳ ಖುಷಿಯಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಯಾಕೆಂತೇಳಿದ್ರೆ ಬಿಹಾರದ ಚುನಾವಣೆ ನಮಗೆ ಬಿಹಾರದಲ್ಲಿ ಅತ್ಯಂತ ವಿಶ್ವಾಸವನ್ನು ಕೊಟ್ಟಿರ್ತಕ್ಕಂಥದ್ದು NDA ಅಂತ ಹೇಳಿ ಬಿಹಾರದ ಮತದಾರ ಹೇಳಿದ್ದಾನೆ. ಹಾಗಾಗಿ ಅಭಿವೃದ್ಧಿಗೆ ಸಿಕ್ಕಿರ್ತಕ್ಕಂಥ ಜಯ ಇದು. NDA ಅಂತೇಳಿದರೆ ವಿಶ್ವಾಸದ ಸಂಕೇತ, NDA ಅಂತೇಳಿದರೆ ಅಭಿವೃದ್ಧಿಯ ಸಂಕೇತ, NDA ಅಂತ ಹೇಳಿದರೆ ದೇಶದ ಸುರಕ್ಷತೆಯ ಸಂಕೇತ, NDA ಅಂತ ಹೇಳಿದರೆ ಬಿಹಾರದ ಸ್ವಾಭಿಮಾನವನ್ನು ಎತ್ತಿ ಹಿಡಿತಕ್ಕಂಥದ್ದರ ಸಂಕೇತ. ಜಂಗಲ್ ರಾಜ್ಗೆ ಅವಕಾಶವನ್ನು ಕೊಡೋದಿಲ್ಲ ಅಂತಕ್ಕಂಥದ್ದರ ಸಂಕೇತ ಈ ಒಂದು ಚುನಾವಣೆಯ ತೀರ್ಪು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಬಿಹಾರದ ಮಹಾಜನತೆಗೆ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ.